Hi friends, welcome back to my YouTube channel. ಎಲ್ಲರೂ ಹೇಗಿದ್ರೆ, ಎಲ್ಲ ಚೆನ್ನಾಗಿದ್ರೆ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತು ವರಲಕ್ಷ್ಮಿ ಹಬ್ಬದ ದಿನದ ಪೂಜೆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ನೆನ್ನೆ ಹಬ್ಬದ ಪ್ರಿಪ್ರೇಷನ್ದು ವ್ಲಾಗ್ ಹಾಕಿದ್ದೀನಲ್ವ, ಅದು ಇದು ಮುಂದಿನ ವ್ಲಾಗ್ ಇದು, ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಲಕ್ಷ್ಮಿಗೆ ಅಲಂಕಾರ ಎಲ್ಲ ಮುಗ್ದಿದೆ. ಸೀರೆ ಎಲ್ಲ ಉಡ್ಸಿ ಮುಖವಾಡಕ್ಕೆಲ್ಲ ಅಲಂಕಾರ ಮಾಡಿ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಕಳಸ ಕೂಡಿಸಿ ಪೂಜೆ ಒಂದು ಮಾಡಬೇಕು. ಇದೆಲ್ಲ ಮಾಡೋವರೆಗೆ ನನಗೆ 2:30 3 ಗಂಟೆ ಆಯಿತು. ಒಬ್ಬಳೇ ಮಾಡಬೇಕಲ್ವ, ಅದಕ್ಕೆ ತುಂಬಾ ಲೇಟ್ ಆಯಿತು. ಹೋದ ವರ್ಷ ಎಲ್ಲ ಬೇಗ ಮಾಡಿದ್ದೆ, ಅದು ಹಿಂದಿನ ವ್ಲಾಗೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇನ್ನೇನೆಲ್ಲ ಕೆಲಸ ಮುಗೀತಲ್ಲ, ಇನ್ನು ಸ್ನಾನ ಮಾಡಿ ಪೂಜೆ ಒಂದು ಮಾಡೋದ ಅಂತ ಹೇಳ್ಬಿಟ್ಟು ಮಲ್ಕೊಳ್ಳೇ ಇಲ್ಲ. ಎಷ್ಟೊತ್ತಾಗೋದಲ್ಲ, ಮತ್ತೆ ಮಲ್ಕೊಂಡ್ರೆ ನಿದ್ದೆ ಬರೋಲ್ಲ ಅಂತ ಹೇಳ್ಬಿಟ್ಟು ಮಲ್ಕೊಳ್ಳೇ ಇಲ್ಲ. ಪೂಜೆಯನ್ನು ಒಟ್ಟಿಗೆ ಮಾಡಿಬಿಡೋದೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂತ ಹೇಳ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. 4:30ಗೆಲ್ಲ ನಾನು ಪೂಜೆ ಎಲ್ಲ ಮುಗಿಸ್ದೆ. ಇದೆಲ್ಲ ಪೂಜೆ ಎಲ್ಲ ಮಾಡಬೇಕು ಅಂದರೆ ಮನೇಲಿ ಸ್ವಲ್ಪ ಸಪೋರ್ಟ್ ಇರಬೇಕು. ನಾನು ನನ್ನ ಗಂಡ ಇಬ್ಬರೇ ಇಷ್ಟೆಲ್ಲ ಮಾಡಿರೋದು. ಅವರು ಅಂದರೆ ಅಲಂಕಾರ ಎಲ್ಲ ಇದರಲ್ಲೆಲ್ಲ ಅವರು ಗೊತ್ತಾಗಲ್ಲ ಅಲ್ವಾ, ಅವರು ನನಗೆ ಏನು ಹೆಲ್ಪ್ ಬೇಕೋ ಅಷ್ಟನ್ನು ಮಾತ್ರ ಅವರು ಮಾಡಿಕೊಡ್ತಾರೆ. ಇನ್ನು ಪೂಜೆಗೆಲ್ಲ ನಾನೇ ರೆಡಿ ಮಾಡ್ಕೊಂಡಿದ್ದೆ. ಇನ್ನು ಮನೆ ಕ್ಲೀನಿಂಗಿಂದ ಹಿಡಿದು ಇಲ್ಲಿವರೆಗೂ ಅವರು ನನಗೆ ತುಂಬ ಸಪೋರ್ಟಿವ್ ಆಗಿ ಕೆಲಸ ಎಲ್ಲ ಮಾಡಿಕೊಟ್ಟಿದ್ದಾರೆ. ಪಾಪು ಕರ್ಕೊಳ್ಳೋದಾಗಿರ್ಬೋದು, ನನಗೆ ಮನೇಲಿ ಸ್ವಲ್ಪ ಕ್ಲೀನಿಂಗು ಧೂಳು ಹೊಡೆಯೋದೆಲ್ಲ ಇತ್ತಲ್ಲ, ಅದೆಲ್ಲನೂ ಅವರೇ ಮಾಡಿಕೊಟ್ಟಿರೋದು. ಮೇಲ್ಗಡೆ ಎಲ್ಲ ನಾನೇ ಕ್ಲೀನ್ ಮಾಡಿದ್ದೆ, ಕೆಳಗಡೆ ಮಾತ್ರ ಇಡ್ಸಲ್ವಲ್ಲ, ಅದಕ್ಕೆ ಅವ್ರ ಹತ್ರ ಎಲ್ಲ ಕ್ಲೀನ್ ಮಾಡಿಸ್ಕೊಂಡಿದ್ದೆ. ಅದೆಲ್ಲ ವೀಡಿಯೋ ಎಲ್ಲ ನಾನು ಶೇರ್ ಮಾಡಿಲ್ಲ. ಅವ್ರ ಹತ್ರ ನಾನು ಎಲ್ಪ್ ತೊಗೋಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಯಾಕಂದರೆ ಅವ್ರಿಗೂ ಫುಲ್ ಕಾಲು ನೋವಾಗಿದೆ, ಇನ್ನೂ ಒಂದು ತಿಂಗಳಾಗಿದ್ರೆ ಅವ್ನಿಗೂ ಪೂರ್ತಿ ವಾಸಿಯಾಗಿರಲಿಲ್ಲ. ಅವರೇ ಮಾಡಿಕೊಡ್ತೀನಿ ಅಂತಂದರು. ನಾನು ಜಾಸ್ತಿ ಏನು ಕೆಲಸ ಮಾಡಿಸ್ಲಿಲ್ಲ. ಕ್ಲೀನಿಂಗ್ ಒಂದು ಸ್ವಲ್ಪ ಮೇಲ್ಗಡೆ ಇಡ್ಸಲ್ವಲ್ಲ, ಅಲ್ಲಿ ಮಾತ್ರ ಎಲ್ಲ ಕ್ಲೀನಿಂಗ್ ಮಾಡಿಸ್ಕೊಂಡು ಇನ್ನೆಲ್ಲ ಕೆಲಸ ನಾನೇ ಮಾಡಿಕೊಂಡೆ. ಪಾಪು ಕರ್ಕೊಳ್ಳಿ ಸಾಕು, ನಾನು ಮಾಡ್ಕೋತೀನಿ ಅಂದ್ಬಿಟ್ಟು ಹೇಳಿದೆ. ಅವರು ಸರಿ ಅಂತ ಹೇಳ್ಬಿಟ್ಟು ಅಷ್ಟೇ ಸಪೋರ್ಟಿವ್ ಆಗಿ ನನಗೆ ಇದ್ದರು. ಇನ್ನು ಇವತ್ತು ಅಷ್ಟೇ, ನೆನ್ನೆನೂ ಅಷ್ಟೇ, ಅವರು ನನಗೆ ಏನೇನೆಲ್ಲ ಬೇಕು ಅದೆಲ್ಲನೂ ತಂದುಕೊಟ್ಟು ಎಲ್ಲನೂ ರೆಡಿ ಮಾಡಿಕೊಟ್ರು. ಬಾಳೆಕಂದಾಗಿರ್ಬೋದು, ಮಾವಿನ ಎಲೆ ಎಲ್ಲನೂ ಅವರೇ ತಂದು ರೆಡಿ ಮಾಡಿಕೊಟ್ಟು, ತೋರಣ ಎಲ್ಲನೂ ಅವರೇ ಹಾಕ್ಕೊಟ್ರು. ನಮ್ಮ ಮನೇಲಿ ಎಲ್ಲ ಜನಗಳು ಇರ್ತಾರೆ, ಆದರೆ ಇಂಥ ಟೈಮ್ಗಳಲ್ಲಿ ನಾವು ಯಾರೂ ಇರಲ್ಲ ಅಂತ ತೋರಿಸ್ಬಿಡ್ತಾರೆ. ಅದೇ ಕಾರಣಕ್ಕೆ ನಾನು ಈ ಸಲ ಯಾರನ್ನೂ ಸಪೋರ್ಟ್ ಕೇಳ್ದೇ ನಾನು ನನ್ನ ಪಾಡಿಗೆ ನಾನು ಕೆಲಸ ಎಲ್ಲನೂ ಮಾಡಿಕೊಂಡು ಪೂಜೆನ ಮಾಡ್ತಾಯಿದ್ದೀನಿ. ಎಷ್ಟೊಂದು ಬೇಜಾರಾಗುತ್ತೆ ಗೊತ್ತಾ, ಅಕ್ಕಪಕ್ಕದ ಮನೇಲೆಲ್ಲ ಹಬ್ಬ ಮಾಡ್ತಿರ್ತಾರೆ. ಯಾವುದೇ ಹಬ್ಬ ಆಗಲಿ ಚಿಕ್ಕ ಪೂಜೆ ಮಾಡಿದ್ರೂ ಎಲ್ಲ ಬರ್ತಾರೆ. ನಮ್ಮ ಮನೇಲಿ ಇದ್ರೂ ಯಾರೂ ಇಲ್ಲದಿರೋ ಥರ ಇದ್ದಾರೆ. ಅದಕ್ಕೆ ನಂಗೆ ಯಾರೂ ಬೇಡಲೇ ಬೇಡ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ನನ್ನ ಪಾಡಿಗೆ ನಾನು ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಬೇಗ ಬೇಗ ಎಲ್ಲ ಪೂಜೆ ಮುಗಿಸಾದ್ಮೇಲೆ ನೈವೇದ್ಯಕ್ಕೆ ರೆಡಿ ಮಾಡ್ಕೋಬೇಕಾಗಿತ್ತು, ಅದನ್ನು ರೆಡಿ ಮಾಡಿಕೊಂಡೆ. ಇನ್ನು ಒಬ್ಬಟ್ಟೊಂದು ಮಾಡಬೇಕಾಗಿತ್ತು, ಅದನ್ನು ಸ್ವಲ್ಪ ಲೇಟಾಗಿ ಮಾಡೋದ, 6 ಗಂಟೆಗೆ ಮಾಡೋದ ಅಂತ ಹೇಳ್ಬಿಟ್ಟು. ಇನ್ನು ದಾರ ಎಲ್ಲ ಕಟ್ಟಿ ರೆಡಿ ಮಾಡ್ಕೋಬೇಕಾಗಿತ್ತಲ್ಲ, ಅದನ್ನು ಮುತ್ತೈದೆಯರಿಗೆ ಬಂದಾಗ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾಯಿದ್ದೆ. ಇನ್ನು ಅರಿಶಿನ ಕುಂಕುಮನೂ ಅಷ್ಟೇ, ಅದಕ್ಕೂ ರೆಡಿ ಮಾಡಿಕೊಡ್ತಾಯಿದ್ದೆ. ಬ್ಲೌಸ್ ಪೀಸ್ ಎಲ್ಲ ಒಂದು ತಟ್ಟೆಗೆಲ್ಲ ಹಾಕ್ಕೊಂಡು ಬಂದ ತಕ್ಷಣ ಕೊಟ್ಬಿಡ್ಬೋದು ಅಂತ ಹೇಳ್ಬಿಟ್ಟು ಬಳೆ, ಎಲೆ ಅಡಿಕೆ, ಬಾಳೆಹಣ್ಣು ಎಲ್ಲನೂ ನಾನು ಒಂದು ಕಡೆ ಇಟ್ಕೊಳ್ತಾಯಿದ್ದೆ, ನನಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ನನ್ನ ಹಸ್ಬೆಂಡು ಯಾವತ್ತೂ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳ್ತಾಯಿದ್ರು. ಸ್ವಲ್ಪ ಹೊತ್ತಿರಿ, ನಾನು ಮುತ್ತೈದೆಯರೆಲ್ಲ ಕರೆದ್ಬಿಟ್ಟು ಅರಿಶಿನ ಕುಂಕುಮ ಕೊಟ್ಬಿಡ್ತೀನಿ, ಆಮೇಲೆ ಬೇಕಾದರೆ ಹೋಗೋರಿ ಅಂತ ಹೇಳಿದೆ. ಸರಿ ಅಂತ ಹೇಳ್ಬಿಟ್ಟು ಅವರು 12 ಗಂಟೆವರೆಗೂ ಇದ್ದರು.
ನಾನು ಈ ಪೂಜೆದೆಲ್ಲ ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡಿಲ್ಲ, ಯಾಕಂದರೆ ನನಗೆ ಅಷ್ಟೊಂದು ಇಂಟ್ರೆಸ್ಟು ಇರಲಿಲ್ಲ. ಈ ಪೂಜೆ ಕಡೆ ಗಮನ ಕೊಟ್ಬಿಟ್ಟು ವೀಡಿಯೋ ಮಾಡೋಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಆಗಲಿಲ್ಲ. ಮತ್ತು ಹೋದ ವರ್ಷವೂ ಅಷ್ಟೇ ತುಂಬ ಇಂಟ್ರೆಸ್ಟ್ ಇತ್ತು ವೀಡಿಯೋಸ್ ಎಲ್ಲ ಮಾಡಬೇಕು ಅಂತ. ಆ ಟೈಮಲ್ಲಿ ನನಗೆ ಫೋನೆಲ್ಲ ಕೆಟ್ಟೋಗಿತ್ತು, ರೆಡಿನೂ ಮಾಡಿಸ್ಕೊಳ್ಳಿಲ್ಲ. ಅದೇ ಫ್ಯಾಮಿಲಿ ಪ್ರಾಬ್ಲಮ್ ಇರ್ತಾವಲ್ಲ, ಅದರಿಂದ ಹೋದ ಸರಿ ಆಗಲಿಲ್ಲ. ಈ ಸರಿನೂ ಬರೀ ಇದರಲ್ಲೇ ಕೆಲಸ ಜಾಸ್ತಿ ಆಗೋಯಿತು, ವೀಡಿಯೋ ಕಡೆ ಗಮನ ಎಲ್ಲ ಹೋಗಲಿಲ್ಲ. ಇನ್ನು ಬೆಳಗ್ಗೆ 8 ಗಂಟೆ ಅಷ್ಟೊತ್ತಲ್ಲಿ ನನ್ನ ಮಕ್ಕಳನ್ನ ಇಬ್ಬರೂ ಕರ್ಕೊಬಂದರು. ನನ್ನ ಮಗಳೂ ಹೊಂಟೋಗಿದ್ಲು, ರಾತ್ರಿ ಹೇಳಿರಲಿಲ್ಲ ಅವಳು, ಅಲ್ಲೇ ಆಟ ಆಡ್ಕೊಬರ್ತೀನಿ ಅಂತ ಹೋಗಿದ್ಲು. ಅಲ್ಲಿಂದ ನನಗೆ ನನ್ನ ಗಂಡ ಕರ್ಕೊಂಡು ಹೊಂಟೋಗಿದ್ರು. ಇವಾಗ 8 ಗಂಟೆಗೆಲ್ಲ ಕರ್ಕೊಂಡು ಬಂದರು. ಬಂದಮೇಲೆ ನನ್ನ ಮಗಳನ್ನು ಪೂಜೆ ಮಾಡಿದ್ಲು. ಸ್ವಲ್ಪ ಹೊತ್ತು ಹೊರಗಡೆ ಹೋಗಿದ್ದು ಬರ್ತೀನಿ ಅಂದ್ಬಿಟ್ಟು ಹೋದ್ಲು. ಇನ್ನು ನಾನು ಒಬ್ಬಿಟ್ಟು ಮಾಡಬೇಕಾಗಿತ್ತಲ್ಲ, ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ. ನನ್ನ ಹಸ್ಬೆಂಡು ನಾನೇ ಬೇಯಿಸ್ಕೊಡ್ತೀನಿ, ನೀ ತಟ್ಕೊಡು ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಈಗ. ಇಷ್ಟು ಸಪೋರ್ಟ್ ಮಾಡೋ ಗಂಡ ಸಿಕ್ಕಿರೋದು ತುಂಬಾ ಅದೃಷ್ಟ ಅಂತಲೇ ಹೇಳ್ಬೋದು. ಆದರೆ ಈ ಥರ ಏನಾದ್ರು ಎಲ್ಪ್ ಮಾಡಿದ್ರೆ ನಮ್ಮ ಮನೆ ಕಡೆಯಲ್ಲಿ ಅವ್ರಿಗೆ ಹೊಟ್ಟೆ ಉರಿ ಬಂದ್ಬಿಡುತ್ತೆ, ಈ ಥರ ಎಲ್ಲ ಮಾಡ್ಕೊಡ್ತಿದ್ದಾನೆ ಅದು ಇದು ಅಂತ ಹೇಳ್ಬಿಟ್ಟು. ಜೀವನ ಹೆಂಗಿದ್ರು ಕಷ್ಟನೇ, ಇನ್ನು ಚೆನ್ನಾಗಿದ್ರೂ ಈ ಥರ ಹೊಟ್ಟೆ ಉರ್ಕೊಳ್ತಾರೆ, ಚೆನ್ನಾಗಿಲ್ಲ ಅಂತಂದ್ರೂ ಈ ಥರ ಅಂತ ಹೇಳ್ಬಿಟ್ಟು ಆಡ್ಕೋತಾರೆ. ಈ ಜೀವನ ಯಾವ ಥರ ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಇನ್ನು ನಮ್ಮ ಅಕ್ಕನೂ ಬಂದಳು, ಅವಳು ಅರ್ಶಿನ ಕುಂಕುಮ ಕೇಳಿ. ಇನ್ನು ಇಬ್ಬರು ಅಕ್ಕಂದ್ರು ಅವರೂ ವರಲಕ್ಷ್ಮಿ ಹಬ್ಬ ಮಾಡ್ತಾರೆ, ಅದಕ್ಕೆ ಅವ್ರಿಗೆ ಹೇಳಿರಲಿಲ್ಲ. ಮತ್ತು ಈಗ ಮದುವೆ ಆದ್ಲಲ್ಲ ನನ್ನ ತಂಗಿ, ಅವ್ರದ್ದು ಹೊಸ ಮನೆ, ಅವರು ಈ ವರ್ಷ ಹಬ್ಬ ಮಾಡ್ತಾಯಿದ್ದಾರೆ, ಅವರು ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಇವಳು ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ಇವಳು ಬಂದಳು. ಇವಳಿಗೂ ಅರ್ಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ನಾನು ಇನ್ನೊಂದು ಸ್ವಲ್ಪ ಎಲ್ಲ ರೆಡಿ ಮಾಡ್ಕೋಬೇಕಾಗಿತ್ತು, ಅದೆಲ್ಲನೂ ಮಾಡಿಕೊಂಡೆ. ಈ ಸಾರಿ ಬ್ಲೌಸ್ ಪೀಸ್ನೇ ಕೊಟ್ಟಿದ್ದೀನಿ, ರಿಟರ್ನ್ ಗಿಫ್ಟ್ ಏನಾದ್ರು ಡಿಫ್ರೆಂಟಾಗಿ ಕೊಡೋದಾ ಅಂತ ಅಂದ್ಕೊಂಡೆ. ಆದ್ರೂ ಒಂದು ಆರ್ಡರ್ ಮಾಡಿದೆ ನಾನು ಮೀಶೋದಲ್ಲಿ, ಅದು ಸ್ವಲ್ಪ ಲೇಟಾಗಿ ಬಂತು, ಹಬ್ಬದ ಹಿಂದಿನ ದಿನ ಬಂತು. ಅದು 12 ಪೀಸ್ ಬಂತು. ಅದು ಬೇಗ ತರಿಸಿದರೆ ಚೆನ್ನಾಗಿದೆ ಕ್ವಾಲಿಟಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಅದನ್ನೇ ತರಿಸೋನು. ಅದು 347 ರೂಪಾಯಿನೇನೋ ಬಂದಿದೆ. ಲಾಸ್ಟು ವೀಡಿಯೋದಲ್ಲಿ ಲಾಸ್ಟಲ್ಲಿ ಹಾಕಿದ್ದೀನಿ ಅದನ್ನು ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು ನೀವು ನೋಡ್ಬೋದು ಬೇಕಾದರೆ. ನೆಕ್ಸ್ಟ್ ಇಯರಿಂದ ನಾನು ಬ್ಲೌಸ್ ಪೀಸ್ನ ಕೊಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಏನಾದರೂ ರಿಟರ್ನ್ ಗಿಫ್ಟು ಆ ಥರ ಏನಾದರೂ ಕೊಡೋದಾ ಅಂತ. ಇದು ಕುಂಕುಮ ಡಬ್ಬಿ ತರಿಸಿರೋದು ನಾನು. ಇದು ಸ್ವಲ್ಪ ಬೇಗ ಬಂದಿದ್ರೆ ಇದನ್ನೇ ಜಾಸ್ತಿ ತರಿಸುವೆ, ಕ್ವಾಲಿಟಿ ಹೆಂಗಿರುತ್ತೆ ಅಂತ ಗೊತ್ತಿರಲಿಲ್ವಲ್ಲ, ಅದಕ್ಕೆ ನಾನು ಈಗ 12 ಪೀಸ್ ಮಾತ್ರ ತರಿಸಿದ್ದೀನಿ. ಇದಕ್ಕೆ 12 ಪೀಸ್ಗೆ 347 ರೂಪಾಯಿ ನಾನು ತೊಗೊಂಡಿರೋದು. ಆನ್ಲೈನಲ್ಲಿ ಪೇಮೆಂಟ್ ಮಾಡಿದರೆ ಇನ್ನೂ ಸ್ವಲ್ಪ ಕಡಿಮೆಗೆ ಸಿಗುತ್ತೆ. ನೋಡೋದು ನೆಕ್ಸ್ಟ್ ಇಯರಿಂದ ಚೇಂಜ್ ಮಾಡೋದ. ಹೇಗಿತ್ತು ರಿಟರ್ನ್ ಗಿಫ್ಟು ಮತ್ತು ವರಲಕ್ಷ್ಮಿ ಅಲಂಕಾರ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್. ಹಾಗೆಯೇ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ.